ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, ಆರನೆಯ ಅಧ್ಯಾಯ, ಭರತನ ಪಾತ್ರದ ಪರಿಚಯದ ಮುಂದುವರೆದ ಎರಡನೆಯ ಭಾಗ. ಆರ್ಯಾಚ ಧರ್ಮನಿರತ ಧರ್ಮಜ್ಞ ಧರ್ಮದರ್ಶಿನಿ ಆರೋಗ ಚಾಪಿ ಕೌಸಲ್ಯ ಮಾತಾ ರಾಮಸ್ಯ ಧೀಮತಃ. ಎಪ್ಪತ್ತನೇ ಸರ್ಗ ಎಂಟನೇ ಶ್ಲೋಕ. ಆರ್ಯೆಯೂ ಸದಾ ಧರ್ಮನಿರತಳು, ಧರ್ಮವನ್ನರಿತವಳು, ಧರ್ಮವನ್ನೇ ಸದಾ ಕಂಡು ಆಚರಿಸುವ ಧರ್ಮಶೀಲಳು, ಧೀಮಂತನಾದ ಶ್ರೀರಾಮನ ತಾಯಿಯೂ ಆದ ಕೌಸಲ್ಯೆ ಸೌಖ್ಯವೇ? ಈ ಮಾತುಗಳು ಭರತನಿಗೆ ಕೌಸಲ್ಯೆ ಹೃದಯದಲ್ಲಿ ಪ್ರೀತಿ ಗೌರವಗಳಲ್ಲಿ ಎಷ್ಟು ನಿಕಟವಾಗಿದ್ದು ಅವಳ ದರ್ಶನಕ್ಕೆ ಅವನು ಉತ್ಸುಕನಾಗಿದ್ದನೆಂಬುದನ್ನು ತೋರಿಸುತ್ತವೆ. ಮುಂದಿನ ಮಾತಿನಲ್ಲಿ ಸುಮಿತ್ರಾದೇವಿಯನ್ನು ಕುರಿತು ಧರ್ಮಜ್ಞ ಎಂದು ಅವಳನ್ನು ಕರೆದು ಅವಳ ಸೌಖ್ಯವನ್ನು ವಿಚಾರಿಸಿದ ನಂತರ ತನ್ನ ತಾಯಿಯನ್ನು ಹಠಮಾರಿ, ಚಂಡಿ, ಜಗಳಗಂಟಿ, ಕೋಪಿಷ್ಠೆ, ಅಹಂಕಾರಿ, ಅಜ್ಞಾನಿ ಎಂದೂ ವರ್ಣಿಸಿ ಕ್ಷೇಮ ಕೇಳಿರುವುದನ್ನೂ ಗಮನಿಸಿದರೆ ಅಯೋಧ್ಯೆಯತ್ತ ಅವನ ಹೃದಯ ಎಳೆಯುತ್ತಿದ್ದುದು ರಾಮ, ಲಕ್ಷ್ಮಣ, ದಶರಥ, ಕೌಸಲ್ಯೆ, ಸುಮಿತ್ರೆಯರ ಸಲುವಾಗಿಯೇ ವಿನಃ ತನ್ನ ತಾಯಿಗಾಗಿ ಅಲ್ಲ ಎಂಬುದು ಸ್ಪಷ್ಟಪಡುತ್ತದೆ. ಆ ತಾಯಿ ಮಗನನ್ನು ಅರಿಯದೇ ಹೋದಳು. ಇನ್ನೆಂಥ ಪ್ರೀತಿ ತೋರಿಯಾಳು? ಹಾಗೆ ತೋರದ ಪ್ರೀತಿಯಿಂದ ಇವನು ವಂಚಿತನಾಗಲೂ ಇಲ್ಲ ಅಲ್ಲವೇ? ಯಾರನ್ನು ಸರಿಯಾಗಿ ಅರಿಯುವುದೇ ಒಂದು ರೀತಿಯಲ್ಲಿ ಪ್ರೀತಿ ತೋರದಂತೆ. ಕೈಕೇಯಿಯ ಮೌಲ್ಯಗಳೇ ಬೇರೆ, ಭರತನದೇ ಬೇರೆ. ಅವಳಿಗೆ ಒಡವೆ, ವಸ್ತ್ರ, ಭೋಗ, ಐಶ್ವರ್ಯ, ಅಧಿಕಾರಗಳತ್ತ ಒಲವು. ಇವನಿಗೆ ಪ್ರೀತಿ, ವಿಶ್ವಾಸ, ಸೌಭಾತ್ರ, ಆದರ್ಶ, ಧರ್ಮ, ಸತ್ಯಗಳತ್ತ ಒಲವು. ಇದು ಶ್ರೇಯಸ್ಸು, ಅದು ಪ್ರೇಯಸ್ಸು. ದೂರಮೇತೆ ವಿಪರೀತೆ ವಿಪೂಚಿ, ಎರಡೂ ಉತ್ತರ ದಕ್ಷಿಣ ಧ್ರುವಗಳಂತೆ ಬೇರೆ ದಿಕ್ಕುಗಳತ್ತ ಇದ್ದು ಬಹುದೂರ ಸೇರುವ ಸಂಭವವೇ ಇಲ್ಲ ಎಂದು ಉಪನಿಷತ್ತು ಹೇಳಿದಂತೆ ಕೈಕೇಯಿಗೆ ದಶರಥನ ಗುಣವಾಗಲಿ ಮಗನ ಯೋಗ್ಯತೆಯಾಗಲಿ ತಿಳಿಯಲೇ ಇಲ್ಲ. ಯಾಜ್ಞವಲ್ಕರನ್ನು ಕೈ ಹಿಡಿದು ಕಾತ್ಯಾಯಿನಿಗೆ ಅವರು ಎಷ್ಟು ತಿಳಿದರೋ, ಶ್ರೀರಾಮಾನುಜರ ಕೈ ಹಿಡಿದು ಅವರ ಹೃದಯ ವೈಶಾಲ್ಯ ರಕ್ಷಾಂಬಾಳಿಗೆ ಎಷ್ಟು ತಿಳಿಯಿತೋ, ಕೈಕೇಯಿಯ ತಿಳುವಳಿಕೆಯೂ ಶಕ್ತಿಯೂ ಅಷ್ಟೇ ಕಡಿಮೆ ಮಟ್ಟದ್ದಾಗಿ ಉಳಿಯಿತು. ಈ ತಾಯಿಯಲ್ಲಿ ಅವನಿಗೆ ಬಹಳ ಆಕರ್ಷಣೆ ಬಾರದೆಯೇ ಕೌಸಲ್ಯೆ ಸುಮಿತ್ರೆಯರನ್ನೇ ತಾಯಿ ಎಂದು ಪೂಜಿಸುತ್ತಿದ್ದರೂ ನಾಮ ಮಾತ್ರಕ್ಕೆ ಗೌರವ ಇದ್ದೇ ಇತ್ತು.
ಅವಳ ದುರ್ಗುಣ ನೆನೆಸಿದಾಗ ಸಿಡಿಮಿಡಿಗೊಳ್ಳುತ್ತಿದ್ದ. ದುರ್ಗುಣಿಯಾದರೂ ತಾಯಿ ತಾಯಿಯೇ ಎಂಬಂತೆ ಇಲ್ಲಿ ಅಳಿಯುವುದಾದರೆ ಭರತನನ್ನೂ ಪುರಾಣದ ಪ್ರಹ್ಲಾದನನ್ನೂ ದೋಷಿ ಎನ್ನಬೇಕಾಗುತ್ತದೆ. ಈ ಮೌಲ್ಯದ ಪರಾಮರ್ಶೆಯ ವಿಸ್ತಾರ ಲಕ್ಷ್ಮಣನ ಪಾತ್ರ ವಿವೇಚನೆಯಲ್ಲಿ ಬರುವುದನ್ನು ಎದುರು ನೋಡಿ. ಊರಿಗೆ ಬರುತ್ತಾ ನನ್ನ ಊರು ಎಂಬ ಭಾವ ಉಕ್ಕಿ ಅಯೋಧ್ಯ ದೇಶದ ಬಿಳಿ ಮಣ್ಣನ್ನು ಪಾಂಡು ಮೃತ್ತಿಕಾ ಎಪ್ಪತ್ತೊಂದು ಇಪ್ಪತ್ತನೇ ಶ್ಲೋಕ ಕಂಡೇ ಹಿಗ್ಗುತ್ತಾನೆ. ಪವಿತ್ರ ಉದ್ಯಾನಗಳಿಂದಲೂ ಯಜ್ಞಶೀಲರಾದ ವೇದ ಪಾರಂಗತರಾದ ಬ್ರಾಹ್ಮಣೋತ್ತಮರಿಂದಲೂ ಸಮೃದ್ಧವಾಗಿದ್ದು ರಾಜರ್ಷಿಗಳಿಂದ ಆಳಲ್ಪಟ್ಟ ತನ್ನ ಪೂರ್ವಿಕರ ಊರನ್ನು ಕಂಡು ಹೃದಯ ಧನ್ಯತೆಯಲ್ಲಿ ಹಿಗ್ಗಿ ಭಾವನೆಗಳು ಉಕ್ಕೇರುತ್ತವೆ. ಮರುಘಳಿಗೆಯಲ್ಲಿ ಆ ಊರಿನ ಅಂದಿನ ಸನ್ನಿವೇಶ ಅವನಿಗೆ ನಿರಾಶೆ ತರುತ್ತದೆ. ವಿಚಿತ್ರ ಭಯ ಅವನನ್ನಾವರಿಸುತ್ತದೆ. ಇಲ್ಲೇನೋ ಅನಾಹುತ ನಡೆದಿರಬೇಕೆಂದು ಆ ಲಕ್ಷಣಗಳು ಸೂಕ್ಷ್ಮಮತಿಯಾದ ಅವನಿಗೆ ಸೂಚಿಸುತ್ತವೆ. ಏಳು ರಾತ್ರಿ ಹಗಲು ವಿಶ್ರಾಂತಿ ಇಲ್ಲದೆ ದಣಿದು ಮಾತೃಭೂಮಿಯ ದರ್ಶನಕ್ಕೆ ಸ್ವಜನ ಸಮಾಗಮಕ್ಕೆ ಬಂದವನಿಗೆ ಹೃದಯ ಕುಸಿಯುವ ಅವಲಕ್ಷಣಗಳು ಅಲ್ಲಿ ಕಾಣುತ್ತವೆ. ಉದ್ಯಾನವನಗಳು ಸಾಯಂಕಾಲದಲ್ಲಿ ಜನ ಶೂನ್ಯವಾಗಿರುವುದು, ಆನೆ ಕುದುರೆಗಳ ಮೇಲೆ ಯಾರ ಸಂಚಾರವೂ ವಾಡಿಕೆಯಂತೆ ಇಲ್ಲದಿರುವುದು, ಅಲ ಅಲಂಕಾರವಿಲ್ಲದ ಬೀದಿಗಳು, ತೋರಣ ಪತಾಕೆಗಳಿಲ್ಲದ ಮಾಳಿಗೆ ಗುಡಿಗೋಪುರಗಳು, ಚಂದನಾಗರು ಧೂಪಗಳ ಗಂಧವಿಲ್ಲದ ಶೂನ್ಯ ಸ್ಮಶಾನ ವಾತಾವರಣ ಎಲ್ಲೆಡೆಲ್ಲೂ ಇರುವುದು, ಊರಿನಲ್ಲೆಲ್ಲೂ ಸಂಗೀತದ ವಾತಾವರಣ ಇಲ್ಲದಿರುವುದು, ಇವೆಲ್ಲ ಭರತನ ಉತ್ಸಾಹಕ್ಕೆ ಭಂಗಗೊಳಿಸುತ್ತವೆ. ವೈಜಯಂತವೆಂಬ ಹೆಸರುಳ್ಳ ಪಶ್ಚಿಮದ ದ್ವಾರದಿಂದ ಊರನ್ನು ಪ್ರವೇಶಿಸುತ್ತಾ ಭರತ ಏಕಯ್ಯ ಹೀಗೆ ಎಂದು ಎಷ್ಟು ಕೇಳಿದರೂ ಸಾರಥಿ ಬಾಯಿ ಬಿಡಲಿಲ್ಲ. ಮತ್ತೆ ಕೇಳುತ್ತಾನೆ, ನನ್ನನ್ನು ಅಷ್ಟು ಅವಸರದಲ್ಲಿ ಇಲ್ಲಿಗೆ ಕರೆಸಲು ಕಾರಣವೇನು? ದೊರೆಗಳು ಸತ್ತಾಗ ಊರು ಹೇಗಿರುವುದು ಎಂದು ಕೇಳಿ ಬಲ್ಲೆವೋ? ಆ ಲಕ್ಷಣಗಳೆಲ್ಲ ಇಲ್ಲಿ ಕಾಣಿಸುತ್ತಿವೆ. ದೇವಾಲಯಗಳ ಮೇಲಿನ ಪಕ್ಷಿಗಳೂ ಏಕೆ ದೀನವಾಗಿ ಕಾಣುತ್ತಿವೆ? ಜನರೆಲ್ಲ ಕೊಳಕು ಬಟ್ಟೆಯುಟ್ಟು ಕಣ್ಣೀರುಗರೆಯುತ್ತಾ ದೀನರಾಗಿ ಏನನ್ನೋ ನೆನೆಸಿ ನಿಟ್ಟುಸಿರು ಬಿಡುತ್ತಿರುವುದೇಕೆ? ಸಾರಥಿ ಉತ್ತರಿಸಲಿಲ್ಲ. ರಥ ಅರಮನೆಯೊಳಕ್ಕೆ ಬರುತ್ತಲೂ ಭರತ ನೇರವಾಗಿ ತಾಯಿಯ ಅಂತಃಪುರಕ್ಕೆ ನಡೆಯುತ್ತಾನೆ. ತಂದೆ ಅಲ್ಲೇ ಇರುತ್ತಿದ್ದುದನ್ನು ಅವನು ಬಲ್ಲ. ಮುಂದಿನ ತಾಯಿ ಮಗನ ಸಂಭಾಷಣೆ ಅವರೀರ್ವರ ಮೌಲ್ಯಗಳ ವ್ಯತ್ಯಾಸವನ್ನು ತೋ ಚೆನ್ನಾಗಿ ತೋರಿಸುತ್ತದೆ. ಭರತನ ಬಗೆಗೆ ನಮಗೆ ಗೌರವ ಆರಂಭವಾಗುವುದು ಇಲ್ಲಿಯೇ.
ಮಗನ ಬರವನ್ನು ಕಾಯುತ್ತಾ ಕೈಕೇಯಿ ಚಿನ್ನದ ಪೀಠದಲ್ಲಿ ಕುಳಿತಿದ್ದಳು. ಆ ಸೂತಕದಲ್ಲಿ ರಾಜಾರ್ಹ ಆಸನಗಳು ವರ್ಜ್ಯವೆಂಬ ನಿಯಮಕ್ಕೆ ಅವಳು ಬದ್ಧಳಾಗಿರಲಿಲ್ಲ. ಆ ಅಂತಃಪುರವೂ ಶ್ರೀವರ್ಜಿತವಾಗಿಯೇ ಇದ್ದುದು ಭರತನ ಗಮನಕ್ಕೆ ಬಂದಿತು. ಭರತ ತಾಯಿಯ ಪಾದಗಳಿಗೆ ನಮಸ್ಕರಿಸುತ್ತಾನೆ. ಮಗನನ್ನು ಆಲಂಗಿಸಿ ಮುದ್ದಾಡಿ ಕೈಕೇಯಿ ಅಲ್ಲಿನ ದುರ್ವಾರ್ತೆಗಳೊಂದನ್ನೂ ತಿಳಿಸದೆ ತನ್ನ ತವರೂರಿನ ಯೋಗಕ್ಷೇಮವನ್ನು ಬಹು ಅಕ್ಕರೆಯಿಂದ ವಿಚಾರಿಸುತ್ತಾಳೆ. ವಿವಾಹಿತ ಸ್ತ್ರೀಯಿಗೆ ಹೊಕ್ಕ ಮನೆಯೇ ಹಿರಿದೆಂಬ ಆರ್ಯ ರೀತಿಗೆ ಇದು ಎಷ್ಟು ವಿರುದ್ಧ. ಭರತನ ದಾರಿಯ ಶ್ರಮದ ವಿಚಾರವನ್ನು ಕೇಳುತ್ತಾಳೆ. ಅದಕ್ಕೆಲ್ಲ ಸಂಕ್ಷೇಪದ ಉತ್ತರ ಕೊಟ್ಟು ಭರತ ತನ್ನ ದುಗುಡವನ್ನು ತೋಡಿಕೊಂಡು ಸಾರಥಿಗೆ ಕೇಳಿದ ಪ್ರಶ್ನೆಗಳನ್ನೆಲ್ಲ ಮತ್ತೆ ಕೇಳುತ್ತಾನೆ. ನಾನು ಈಗ ಕೇಳುವ ಪ್ರಶ್ನೆಗಳಿಗೆ ನೀನೀಗ ಉತ್ತರ ಹೇಳಲೇಬೇಕು ಎಂದಾರಂಭಿಸುತ್ತಾನೆ. ನಿನ್ನ ಮಂಚವೇಕೆ ಖಾಲಿಯಾಗಿದೆ? ತಂದೆ ಸದಾ ಇಲ್ಲೇ ಇರುತ್ತಿದ್ದನಲ್ಲ. ಜನರೇಕೆ ಸಂತೋಷವಾಗಿಲ್ಲ? ಅಪ್ಪನೇನಾದರೂ ಕೌಸಲ್ಯಾದೇವಿಯ ಅರಮನೆಯಲ್ಲಿರುವನೇ ಎಂದು ಕೇಳುತ್ತಾನೆ. ಅದಕ್ಕೆ ಕೈಕೇಯಿಯ ನೇರವಾದ ಉತ್ತರವನ್ನು ಕೊಡದೆ, ಮೊದಲೇ ಒಂದೇ ಸಲಕ್ಕೆ ಹೇಳದೆ ನುಂಗಿ ನುಂಗಿ ಮಾತನ್ನಾಡುತ್ತಾ ಭರತನ ದುಃಖ ಹೆಚ್ಚಾಗುವಂತೆ ಮಾತು ಮಾತಿಗೂ ಚಿತ್ರವಧೆ ಮಾಡುವಂತೆ ಒಂದೊಂದೇ ಅನರ್ಥವನ್ನು ಅದಕ್ಕೆ ತಾನೇ ಕಾರಣಳಾದ ಬಗೆಯನ್ನು ನಿಧಾನವಾಗಿ ಇವೆಲ್ಲ ತಾನಾಗಿಯೇ ನಡೆದದ್ದು ಸ್ವಾಭಾವಿಕ, ತನ್ನ ತಪ್ಪು ಇದರಲ್ಲೇನೂ ಇಲ್ಲ ಎಂಬಂತೆಯೂ ಇದೆಲ್ಲ ಭರತನ ಒಳಿತಿಗಾಗಿಯೇ ತಾನು ಮಾಡಿಯೂ ಅವನೇಕೆ ತನ್ನನ್ನು ಅಭಿನಂದಿಸಲೊಲ್ಲ ಎಂಬಂತೆ ಆಶ್ಚರ್ಯಪಡುತ್ತಲೂ ಆಡುವುದನ್ನು ನೋಡಿದರೆ ಅವಳ ಬುದ್ಧಿ ಎಷ್ಟು ಬಾಲಿಶವೆಂದು ಅರಿವಾಗುತ್ತದೆ. ಮಹರ್ಷಿಯು ಇದನ್ನು ಅನುವಾದಿಸುವಾಗ ಹಾಕಿರುವ ಈ ಪೀಠಿಕೆಯ ಮಾತುಗಳ ಮರ್ಮಗಳನ್ನು ಗಮನಿಸಿ. ತಂ ಪ್ರತ್ಯುವಾಚ ಕೈಕೇಯಿ ಪ್ರಿಯವತ್ ಘೋರಮಪ್ರಿಯಂ ಅಜಾನಂತಂ ಪ್ರಜಾನಂತಿ ರಾಜ್ಯಲೋಭೇನ ಮೋಹಿತ. ಎಪ್ಪತ್ತೆರಡನೇ ಸ್ಕಂದ ಹದಿನಾಲ್ಕನೇ ಶ್ಲೋಕ. ಘೋರವೂ ಅಪ್ರಿಯವೂ ಆದ ದಶರಥ ಮರಣ ವಾರ್ತೆಯನ್ನು, ರಾಮರ ಅರಣ್ಯವಾಸದ ವಿಷಯವನ್ನು ತನಗೂ ಭರತನಿಗೂ ಪ್ರಿಯವೆಂಬಂತೆ ತಿಳಿಸಿದಳಂತೆ. ಕಪಟವರಿಯದ ಮುಗ್ಧ ಶುದ್ಧ ಮನಸ್ಸಿನ ಮಗನಿಗೆ ಕಪಟಿಯೂ ಮನ್ ರಾಜತಂತ್ರ ಪ್ರವೀಣಿಯೂ ಲೋಭಿಯೂ ಆದ ಅವಳು ಹೀಗೆಂದಳು: ಯಾ ಗತಿ ಸರ್ವಭೂತಾನಾಂ ತ್ವಾಂ ಗತಿ ತೇ ಪಿತಾ ಗತಃ. ಹದಿನೈದನೇ ಶ್ಲೋಕ. ಕೊನೆಗೊಂದು ದಿನ ಎಲ್ಲ ಪ್ರಾಣಿಗಳು ಯಾವ ಗತಿಯು ಬರುವುದೋ ಆ ಗತಿಗೆ ನಿನ್ನ ತಂದೆ ಹೋದ.
ಇದರ ಧ್ವನಿ ನೋಡಿ. ನಿನ್ನ ತಂದೆ ಸತ್ತದ್ದು ಅನ್ಯಾಯವಲ್ಲ. ವಯಸ್ಸಾದವನು, ರಾಜರ್ಷಿಯಂತೆ ಬಾಳಿದವನು, ಮಹಾತ್ಮ, ತೇಜಸ್ವಿ. ಇವತ್ತಲ್ಲದಿದ್ದರೆ ಯಾವತ್ತಾದರೂ ಸಾಯಲೇಬೇಕಲ್ಲವೇ? ಎಲ್ಲ ಪ್ರಾಣಿಗಳಿಗೂ ಅನಿವಾರ್ಯವಾದ ಮರಣ ಈಗ ನಿನ್ನ ತಂದೆಗೆ ಏನೇ ಕಾರಣದಿಂದ ಬಂದಿರಲಿ, ನೀನು ಅಳಬಾರದು, ನನ್ನನ್ನು ದೂಷಿಸಲೂ ಬಾರದು. ಮೂರ್ಛೆ ಹೋದ ಭರತನನ್ನು ಅವಳೇ ಉಪಚರಿಸಿ ಎಬ್ಬಿಸಿ ಧೈರ್ಯ ತಂದುಕೊಳ್ಳುವಂತೆ ಹೇಳಿ ಬುದ್ಧಿವಂತನಾಗಿ ಬದುಕು ಎನ್ನುತ್ತಾಳೆ. ಅರ್ಥವಾಯಿತೇ? ದೊರೆಗೆ ಏನಾಗಿತ್ತೆಂದು ಭರತ ಕೇಳಿದ್ದಕ್ಕೆ ಅವಳು ಉತ್ತರಿಸಲಿಲ್ಲ. ತಂದೆಗೆ ಕೊನೆಗಾಲದಲ್ಲಿ ಹತ್ತಿರವಿದ್ದ ರಾಮಲಕ್ಷ್ಮಣರೇ ಧನ್ಯರೆಂದು, ತಂದೆ ತನ್ನನ್ನು ಸ್ವಾಗತಿಸಲು ಇನ್ನಿಲ್ಲವೆಂದು ಶೋಕಿಸುವ ಭರತ ಮಾತ್ರವಲ್ಲದೆ ತಂದೆಯೂ ಬಂಧುವೂ ಆಗಿರುತ್ತಾ ತಾನವನಿಗೆ ದಾಸನೂ ರಾಮ ಶುದ್ಧ ಚಾರಿತ್ರನೆಂದೂ ವರ್ಣಿಸುವ ಭರತನ ಮಾತು ಕೇಳಿ ಕೈಕೇಯಿಯು ಏನು ಭಾವಿಸಿರಬೇಡ, ಏನು ನೆನೆಯಬೇಡ, ತಂದೆಯ ಮಾತಾದರೂ ಏನು ಎಂದು ಭರತ ಕೇಳಿದ್ದಕ್ಕೆ ಹಾ ರಾಮ, ಹಾ ಸೀತೆ, ಹಾ ಲಕ್ಷ್ಮಣ ಎನ್ನುತ್ತಾ ನಿನ್ನ ತಂದೆ ಸತ್ತ ಎನ್ನುತ್ತಾಳೆ. ರಾಮ ಮತ್ತೆ ಬರುವುದನ್ನು ಕಾಣುವ ಜನರು ಪುಣ್ಯವಂತರು ಎಂದು ಬೇರೆ ಹೇಳುತ್ತಾಳೆ. ಇಷ್ಟು ಕೊಂಕು. ಭರತನ ಪಾತ್ರದ ಪರಿಚಯವನ್ನು ಇಲ್ಲಿಗೆ ಇವತ್ತಿಗೆ ಮುಗಿಸೋಣ. ಮುಂದಿನ ಭಾಗವನ್ನು ನಾಳಿನ ಭಾಗದಲ್ಲಿ ನೋಡೋಣ.